ಎಲ್ರಿಗೂ ನಮಸ್ಕಾರ. Welcome back to my channel RR Learning Zone. ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಸೊ ಇವತ್ತಿನ ವಿಡಿಯೋ ವಿಶೇಷತೆ ಏನಪ್ಪ ಅಂತಂದರೆ, ನಾನು ಈಗ ಆಲ್ರೆಡಿ 7ನೇ ತಾರೀಕು, ಜನವರಿ 7ನೇ ತಾರೀಕು ಎಲ್ರಿಗೂ ಕೂಡ ಗೊತ್ತಿದೆ ಆಲ್ರೆಡಿ ಏನಂತಂದರೆ NMMS exam ಇದೆ ಅಂತೇಳ್ಬಿಟ್ಟು. ಆದರೆ ಕೆಲವೊಬ್ಬರಿಗೆ ಕೆಲವೊಂದು ಸ್ಕೂಲ್ಗಳಲ್ಲಿ ಇದರ ಮಾಹಿತಿಯ ಕೊರತೆಯಿಂದ ಆ್ಯಕ್ಚುಯಲ್ಲಾಗಿ ಟ್ಯಾಲೆಂಟೆಡ್ ಇರೋ ಮಕ್ಕಳಿಗೆ ಅದು ಅಂದರೆ ನಿಜವಾದ ಒಂದು ಏನಿದೆ ಉದ್ದೇಶ ಇದೆ ಅದು ತಲುಪೋದಕ್ಕೆ ಆಗ್ತಾಯಿಲ್ಲ. ಸೊ ಹಾಗಾಗಿ ಇವತ್ತಿನ ದಿನ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಸೊ ಈ NMMS exam ಅಂದರೆ ಏನು, ಅದರ ಸ್ವರೂಪ ಏನು, ಯಾರೆಲ್ಲ ಇದಕ್ಕೆ ಎಲಿಜಿಬಲ್ ಆಗ್ತಾರೆ, ಆಮೇಲೆ ಇದರ ಸ್ಕಾಲರ್ಶಿಪ್ ಅಮೌಂಟ್ ಎಷ್ಟು ಬರುತ್ತೆ, ಹಾಗೆಯೇ ನೆಕ್ಸ್ಟ್ ಏನೇನು ಓದಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಆ್ಯಕ್ಚುಲಿ ಇದು ಒಂದು 4-5 ತಿಂಗಳ ಹಿಂದೆ ಮಾಡಬೇಕಾಗಿದ್ದಂಥ ವಿಡಿಯೋ, ಬಟ್ ಸಮಯದ ಅಭಾವದಿಂದ ನಾನು ಇವತ್ತು ಮಾಡ್ತಾಯಿದ್ದೀನಿ. ಬಟ್ ಇನ್ನೊಂದು 4-5 ದಿನ ಟೈಮ್ ಇದೆ, ಹಾಗಾಗಿ ಅಷ್ಟರೊಳಗೆ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನನ ಮಾಡ್ಬೋದು ಅಂತೇಳ್ಬಿಟ್ಟು ಇವತ್ತಿನ ದಿನ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನಾನು ಕೂಡ ಒಬ್ಬ GPT ಆಗಿ ವರ್ಕ್ ಮಾಡ್ತಾಯಿದ್ದೀನಿ ಆಲ್ರೆಡಿ. ನಮ್ಮ ಶಾಲೆಯಲ್ಲಿ ನಾವು ಆಲ್ರೆಡಿ NMMS exam ಪ್ರಿಪ್ರೇಷನನ್ನು ಅಂದರೆ ಹೇಗೆ ಮಾಡ್ತೀವಿ ಅಂತಂದರೆ, ನಾವು 7th ಎಂಡಿಂಗಿಂದನೇ ಸ್ಟಾರ್ಟ್ ಮಾಡಿಬಿಡ್ತೀವಿ. ಲೈಕ್ ಈಗ ಮಾರ್ಚಲ್ಲಿ ಅವರಿಗೆ ಎಕ್ಸಾಮ್ ಮುಗ್ದು ಹೋಗ್ಬಿಡುತ್ತೆ ಅಂತಂದರೆ ನಾವು ತಕ್ಷಣ ಅವರಿಗೆ ರಜೆ ಕೊಟ್ಬಿಡಲ್ಲ. ಸೊ ಅಪ್ ಟು 10 ಏಪ್ರಿಲ್ 10ವರೆಗೂ ನಮಗೆ ವರ್ಕಿಂಗ್ ಡೇಸ್ ಇರುತ್ತೆ. ಸೊ ಅಪ್ ಟು ಏಪ್ರಿಲ್ 10ವರೆಗೂ ಕೂಡ ನಾವು ಅದೇ 7th standard ಮಕ್ಕಳಿಗೆ 8th ಸ್ಟ್ಯಾಂಡರ್ಡಿನ ಸಿಲೆಬಸ್ಸನ್ನು ಅಲ್ಲಿ ನಾವು ಒಂದು ಮಂತಿನ ಸಿಲೆಬಸ್ಸನ್ನು ಒಂದು 10 ಡೇಸ್ ಒಳಗೆ ಮುಗಿಸ್ಬಿಡ್ತೀವಿ. ಸೊ that ಅವರು ಬೇಸಿಗೆ ರಜೆನಲ್ಲಿದ್ರೂ ಕೂಡ ಅವರು ಟೈಮನ್ನು ವೇಸ್ಟ್ ಮಾಡದೆ ಸ್ವಲ್ಪ ಅವರು NMMSಗೋಸ್ಕರ ಪ್ರಿಪೇರ್ ಆಗಲಿ ಅನ್ನೋದು ನಮ್ಮ ಉದ್ದೇಶ. ಸೊ ಈಗ ಮತ್ತೆ ಮ್ಯಾಟರ್ಗೆ ಬರೋದಾದರೆ, ಈ NMMS ಅಂದರೆ ಏನು ಅಂತ ಮೊದಲಿಗೆ ಹೇಳ್ಬಿಡ್ತೀನಿ. NMMS ಅಂತಂದರೆ National Means cum Merit Scholarship ಅಂತ. ಸೊ ಇದು ಕೇಂದ್ರ ಸರ್ಕಾರದ ಒಂದು ಸ್ಕಾಲರ್ಶಿಪ್ ಯೋಜನೆಯಾಗಿದೆ. ಸ್ಕಾಲರ್ಶಿಪ್ ಆ ಒಂದು ಯೋಜನೆಗೆ ಅರ್ಹತೆ ಬೇಕು ಅಥವಾ ಅದಕ್ಕೆ ಎಲಿಜಿಬಿಲಿಟಿ ಏನು ಅಂತ ಹೇಳೋದಾದರೆ, 8th ಸ್ಟ್ಯಾಂಡರ್ಡನ್ನು ಕರ್ನಾಟಕದಲ್ಲಿರುವಂಥ ಮಕ್ಕಳು, ಅಂದರೆ ಇದು ಕರ್ನಾಟಕದ್ದು, ಅದೇ ರೀತಿ ಬೇರೆ ಬೇರೆ ಸ್ಟೇಟ್ಸ್ಗೂ ಇರುತ್ತೆ. ಸೊ 8ನೇ ತರಗತಿಯಲ್ಲಿ ಆ ಮಗು ಓದ್ತಾ ಇರಬೇಕು. ಹಾಗೆಯೇ ಈ ಎಕ್ಸಾಮನ್ನು ಯಾರು ಬೇಕಾದರೂ ಬರೀಬೋದು, ಅಂದರೆ 8ನೇ ಕ್ಲಾಸ್ ಓದ್ತಾ ಇರೋ ಮಗು. ಆದರೆ ಅದಕ್ಕೆ ಕೆಲವು ಕಂಡೀಷನ್ಸ್ ಇದೆ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ. ಏನಪ್ಪ ಅಂತಂದರೆ, ಅಕಸ್ಮಾತ್ ಆ ಎಕ್ಸಾಮನ್ನು ಪಾಸ್ ಆದ ಮೇಲೆ ಅವರಿಗೆ ಸ್ಕಾಲರ್ಶಿಪ್ ಬರಬೇಕು ಅಂತಂದರೆ ಅವರು 9th standard, 10th standard, first PUC, second PUCಯನ್ನು ಯಾವುದಾದ್ರೂ ಕರ್ನಾಟಕದ ಸರ್ಕಾರಿ ಸಂಸ್ಥೆ ಅಥವಾ ಸರ್ಕಾರೇತರ ಸಂಸ್ಥೆ, ಅಂದರೆ ಹೇಗೆ ಅನುದಾನಿತ ಸಂಸ್ಥೆಗಳಿರುತ್ತೆ, ಏಡೆಡ್ ಸ್ಕೂಲ್ಸ್, ಏಡೆಡ್ ಕಾಲೇಜು ಅಂಥ ಕಡೆ ಅವರು ಸ್ಟಡಿಯನ್ನು ಕಂಟಿನ್ಯೂ ಮಾಡಬೇಕಾಗುತ್ತೆ. ಅಕಸ್ಮಾತ್ ಅವರು ಅನ್ಏಡೆಡಿಗೆ ಏನಾದರೂ ಹೋಗ್ಬಿಟ್ಟು ಜಾಯಿನ್ ಆದರು ಅಂತಂದರೆ ಅಲ್ಲಿ ಅವರಿಗೆ ಆ ಸ್ಕಾಲರ್ಶಿಪ್ ಫೆಸಿಲಿಟಿ ಸಿಗೋದಿಲ್ಲ. ಪ್ರತಿ ವರ್ಷ ನಮ್ಮ ಶಾಲೆಯಲ್ಲಿ ನಾವು ಹೇಳ್ತಿರ್ತೀವಿ ಮಕ್ಕಳಿಗೆ, ಅವ್ರು ಆ್ಯಕ್ಚುಲಿ ಪಾಸ್ ಆಗಿರ್ತಾರೆ, ಬಟ್ ಹೋಗ್ಬಿಟ್ಟು ಪ್ರೈವೇಟ್ ಸ್ಕೂಲ್ಸಿಗೆ ಸೇರ್ಕೊಂಡಿದ್ದ ತಕ್ಷಣ ಅವರಿಗೆ ಆ ಸ್ಕಾಲರ್ಶಿಪ್ ಬರೋದಿಲ್ಲ. ಯಾಕಂದರೆ ಈ ಸ್ಕಾಲರ್ಶಿಪ್ಪಿನ ಮೇನ್ ಉದ್ದೇಶನೇ ತುಂಬಾ ಬಡವರಿರುವಂತಹ ಮಕ್ಕಳು, ಟ್ಯಾಲೆಂಟೆಡ್ ಇರುವಂಥ ಮಕ್ಕಳನ್ನು ಅವರು ಆರಿಸ್ಕೊಂಡ್ಬಿಟ್ಟು, ಅಂದರೆ ಎಕ್ಸಾಮ್ ಮೂಲಕ ಅವರನ್ನು ಆಯ್ಕೆ ಮಾಡಿಬಿಟ್ಟು ಅವರಿಗೆ ಒಂದು ಉನ್ನತ ಶಿಕ್ಷಣಕ್ಕೆ ಉಪಯೋಗ ಆಗಲಿ ಅಂತೇಳ್ಬಿಟ್ಟು ಈ ಸ್ಕಾಲರ್ಶಿಪ್ ಪ್ರೋಗ್ರಾಮನ್ನು ಮಾಡಿರುವಂಥದ್ದು. ಸೊ ಈಗ ಇದರ ಸಿಲೆಬಸ್ಸಿಗೆ ಬರೋದಾದರೆ ಇದರೊಳಗೆ ಏನಿರುತ್ತೆ ಅಂತ ಹೇಳೋದಾದರೆ, ಸೊ ಈ NMMS ಎಕ್ಸಾಮಲ್ಲಿ 2 ಪಾರ್ಟ್ ಇರುತ್ತೆ.
ಮೊದಲನೇ ಪಾರ್ಟು GMAT ಅಂತ ಕರಿತೀವಿ. GMAT ಅಂದರೆ ಜನರಲ್ ಮೆಂಟಲ್ ಎಬಿಲಿಟಿ ಟೆಸ್ಟ್ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಅವ್ರು ಏನು ಮಾಡ್ತಾರೆ ಅಂತಂದರೆ ನಮ್ಮ ಬುದ್ಧಿಮತ್ತೆಯನ್ನು ಅಲ್ಲಿ ಪರೀಕ್ಷೆ ಮಾಡ್ತಾರೆ. ಎಷ್ಟೊಂದು ಜನ ಟೀಚರ್ಸ್ ಈಗ ನಮಗೆ ಗೊತ್ತಿರೋರು ಅಲ್ಲಿ ಏನು ಮಾಡಿಬಿಡ್ತಾರೆ ಅಂತಂದರೆ ಅವರು ಜಸ್ಟು ಇಡೀ ವರ್ಷದ ಸಿಲೆಬಸ್ಸನ್ನು ಕವರ್ ಮಾಡೋಕ್ಕೆ ಹೋಗ್ತಾರೆ. ಮೀನ್ಸ್ ಈಗ ಸಮಾಜ ವಿಜ್ಞಾನ ಅನ್ನೋದೊಂದು ಬರುತ್ತೆ, ವಿಜ್ಞಾನ ಬರುತ್ತೆ, ಹಾಗೆಯೇ ಗಣಿತ ಬರುತ್ತೆ, ಕೋರ್ ಸಬ್ಜೆಕ್ಟ್ಸ್ ಬರುತ್ತೆ, ಅದಷ್ಟೇ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಅದು ಬರೀ 90 ಮಾರ್ಕ್ಸು ಮಾತ್ರ. ಇನ್ನು ಉಳಿದಿರೋಂಥ 90 ಮಾರ್ಕ್ಸ್ ಕಂಪ್ಲೀಟಾಗಿ ಬುದ್ಧಿಮತ್ತೆಯನ್ನು ಟೆಸ್ಟ್ ಮಾಡುವಂಥದ್ದಾಗಿರುತ್ತೆ. ಸೊ ಅದಕ್ಕೆ ನಾವು GMAT ಅಂತ ಕರಿತೀವಿ ಅಥವಾ ಜನರಲ್ ಮೆಂಟಲ್ ಎಬಿಲಿಟಿ ಟೆಸ್ಟ್ ಅಂತ ಬಿಟ್ಟು ಕರಿತೀವಿ. ಸೊ ಅಲ್ಲಿ ಏನು ಮಾಡ್ತಾರೆ ಅಂತಂದರೆ ಮೆಂಟಲ್ ಆ್ಯಪ್ಟಿಟ್ಯೂಡನ್ನು ಅವರು ಚೆಕ್ ಮಾಡ್ತಾರೆ. ಅಂದರೆ ರಿಲೇಟೆಡ್ ಟು ನಮ್ಮ ತಲೆಗೆ ಕೆಲಸ ಕೊಡಬೇಕಲ್ಲಿ. ಸೊ ಆ GMAಟಿನ ಕ್ವೆಶನ್ ಪೇಪರ್ಸ್ ಆಗಿರಲಿ ಅದೆಲ್ಲನೂ ಕೂಡ ಆಲ್ರೆಡಿ ಈ ಹಿಂದೆ ಮಾಡಿರೋಂಥ ಕ್ವೆಶನ್ಸು ಅದೆಲ್ಲನೂ ಕೂಡ DSERT ವೆಬ್ಸೈಟಲ್ಲಿ ನಮಗೆಲ್ಲನೂ ಕೂಡ ಅವೈಲಬಲ್ ಇರುತ್ತೆ. ಸೊ ಹಾಗೆಯೇ ನಮ್ಮ ಡಿಪಾರ್ಟ್ಮೆಂಟಿಂದ ಕೂಡ BO ಆಫೀಸ್ಗಳಿಂದ ಕೂಡ GMAT ಮತ್ತು ಸ್ಯಾಟಿನ ಒಂದು ಬುಕ್ಸ್ಗಳನ್ನು ಕೂಡ ಕೊಟ್ಟಿರ್ತಾರೆ. ಸೊ ಎರಡು ಪಾರ್ಟಲ್ಲಿ ಒಂದು ಪಾರ್ಟ್ ಆಯಿತು GMAT. ಅದರ ಮಾರ್ಕ್ಸ್ ಎಷ್ಟು ಅಂತ ಹೇಳೋದಾದರೆ 90 ಮಾರ್ಕ್ಸಿಗೆ ಈ ಎಕ್ಸಾಮ್ ಇರುತ್ತೆ. ಅದು ಪೇಪರ್ 1 ಅಂತ ಕರಿತೀವಿ. ಎಕ್ಸಾಮಿನ ದಿನ ಬೆಳಗ್ಗೆಯ ಅವಧಿಯಲ್ಲಿ ಈ ಒಂದು ಎಕ್ಸಾಮನ್ನು ಮಾಡ್ತಾರೆ. ಇದಾದ ನಂತರ ಎರಡನೇ ಪಾರ್ಟ್ ಯಾವುದಪ್ಪ ಅಂದರೆ ಅದು ಸ್ಯಾಟ್ ಅಂದರೆ ಸ್ಕೊಲಾಸ್ಟಿಕ್ ಆ್ಯಪ್ಟಿಟ್ಯೂಡ್ ಟೆಸ್ಟ್ ಅಂತ ಕರಿತೀವಿ. ಅದರ ಅರ್ಥ ಏನಪ್ಪ ಅಂದರೆ ಕೋರ್ ಸಬ್ಜೆಕ್ಟ್ಸ್, ಅವರು 8ನೇ ತರಗತಿಯಲ್ಲಿ ಓದ್ತಾ ಇರುವಂತಹ ಅಲ್ಲಿ ವಿಷಯಗಳು, ಭಾಷಾ ವಿಷಯಗಳಲ್ಲ, ಕೋರ್ ವಿಷಯಗಳು. ಅದರೊಳಗೆ ಯಾವ್ದಾದ್ರು ಬರುತ್ತೆ, ಗಣಿತ ಬರುತ್ತೆ, ವಿಜ್ಞಾನ ಬರುತ್ತೆ, ಹಾಗೆಯೇ ಸಮಾಜ ವಿಜ್ಞಾನ ಬರುತ್ತೆ. ಸೊ ಈ ಮೂರು ಸಬ್ಜೆಕ್ಟ್ಗಳು ಸೇರಿಬಿಟ್ಟು 90 ಮಾರ್ಕ್ಸಿಗೆ ಇರುತ್ತೆ. ಹಾಗಿದ್ರೆ ಟೋಟಲ್ಲು NMMS exam ಎಷ್ಟು ಮಾರ್ಕ್ಸಿಗೆ ಆಗುತ್ತೆ ಅಂತಂದರೆ 180 ಮಾರ್ಕ್ಸಿಗೆ ಆಗುತ್ತೆ. ಹಾಗಿದ್ರೆ ಈಗ ನಮ್ಮ ಮಕ್ಕಳನ್ನು ನಾವೇನೋ ಪ್ರಿಪೇರ್ ಮಾಡಿಸ್ತೀವಿ, ಹಾಗಿದ್ರೆ ಎಷ್ಟು ಮಾರ್ಕ್ಸ್ ತೆಗೆದ್ರೆ ಪಾಸ್ ಆಗ್ತಾರೆ ಅಂತ ಬಿಟ್ಟು ನಾವು ಅದನ್ನು ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಆಗೋದಿಲ್ಲ. ಈಗ ಯೂಶ್ವಲ್ ಆಗಿ ನಾವೆಲ್ಲ ನಮ್ಮ ಸ್ಕೂಲಲ್ಲಿ ಏನು ಮಾಡ್ತೀವಿ ಅಂತಂದರೆ ಒಂದು ಕ್ರೈಟೀರಿಯಾ ಇಟ್ಕೊಂಡಿದ್ದೀವಿ. ಅಂದರೆ ಮೋರ್ ದೆನ್ 100 ಬಂದುಬಿಟ್ರು ಅಂದರೆ, ಒಂದು ಎಬೋವ್ 90 ಬಂತು ಅಂತಂದರೆ ಆ ಮಗು ಪಾಸಾಗೋ ಚಾನ್ಸಸ್ ಇದೆ ಅಂತ. ಹಾಗಿದ್ರೆ ಆ ಮಾರ್ಕ್ಸ್ ನಮಗೆ ಹೇಗೆ ಗೊತ್ತಾಗುತ್ತೆ ಅಂತಂದರೆ ನಾವು ಇಡೀ ವರ್ಷ ಅವರಿಗೆ NMMSಗೋಸ್ಕರನೇ ಪ್ರಿಪೇರ್ ಮಾಡಿರ್ತೀವಿ. ಹಾಗಾಗಿ ನಮಗೆ ಯಾವ ಕ್ವೆಶನ್ ಕೊಟ್ಟರು ಕೂಡ ಅದಕ್ಕೆ ಆನ್ಸರ್ ಹುಡ್ಕೋ ಎಬಿಲಿಟಿ ಬಂದಿರುತ್ತೆ. ಸೊ ಅಲ್ಲಿ ನಾವೇನೇನು ಮಾಡ್ತೀವಿ ಅಂತಂದರೆ ಎಕ್ಸಾಮಿಗೆ ಹೋದಾಗ ಮಕ್ಕಳ ಕ್ವೆಶನ್ ಪೇಪರ್ಸನ್ನು ನಾವು ಕಲೆಕ್ಟ್ ಮಾಡಿ ಇಟ್ಕೊಂಡ್ಬಿಟ್ಟು ನಾವು ಕೀ ಆನ್ಸರನ್ನು ತಯಾರು ಮಾಡ್ತೀವಿ. ಫಸ್ಟಿಗೆ ಶಿಕ್ಷಕರು ಸ್ಕೂಲಲ್ಲಿ ಆ ಕೀ ಆನ್ಸರನ್ನು ತಯಾರಿಸ್ಬಿಟ್ಟು ನಾವು ಅದಕ್ಕೆ ಆನ್ಸರನ್ನು ಹುಡುಕ್ಬಿಟ್ಟು ಒಂದು ಮಗುಗೆ ಅಂದಾಜು, ಆಮೇಲೆ ಅದರೊಳಗೂ ಕೂಡ ಡಿಫ್ರೆನ್ಸಸ್ ಆಗ್ಬೋದು, 1 ಅಥವಾ 2 ಮಾರ್ಕ್ಸು ಗ್ರೇಸ್ ಮಾರ್ಕ್ಸ್ ಬರ್ಬೋದು, ಅಥವಾ ನಾವು ಹಾಕಿರುವಂಥ ಆನ್ಸರು ಅಲ್ಲಿ ಡಿಪಾರ್ಟ್ಮೆಂಟಿಂದ ಆನ್ಸರ್ ಅಲ್ಲದೆ ಇರ್ಬೋದು. ಯಾಕಂದರೆ GMATಲ್ಲಿ ಕೆಲವೊಂದು ಸಲ ಈ ರೀತಿ ಆಗುತ್ತೆ. ಸೊ ಆ ರೀತಿ ಸಂದರ್ಭಗಳಲ್ಲಿ ನಾವು 2-3 ಮಾರ್ಕ್ಸು ಹೆಚ್ಚು ಕಮ್ಮಿ ಅಂತ ಮಾಡಿಕೊಂಡು ಈ ರೀತಿ ನಮ್ಮ ಮಕ್ಕಳನ್ನು ಪ್ರಿಪೇರ್ ಮಾಡಿಸ್ತೀವಿ. ಇದಾದ ನಂತರ ಏನಾಗುತ್ತೆ ಅಂತಂದರೆ ಆ ರಿಸಲ್ಟ್ ಕೂಡ ಅನೌನ್ಸ್ ಆಗುತ್ತೆ. ಅದರೊಳಗೆ ಪಾಸ್ ಆಗಿರುವಂತಹ ಮಕ್ಕಳಿಗೆ 8ನೇ ಕ್ಲಾಸಿಂದನೇ ಸ್ಕಾಲರ್ಶಿಪ್ ಬರೋದಿಲ್ಲ. ಯಾಕಂದರೆ ನಿಮ್ಗೆ ಆಲ್ರೆಡಿ ಗೊತ್ತು, ನಿಮ್ಮ ಮಗು ಈಗ 8ನೇ ಕ್ಲಾಸಲ್ಲಿದೆ ಅಂತಂದರೆ ಇನ್ನೊಂದು 2-3 ತಿಂಗಳಿಗೇನೆ ಸ್ಕಾಲರ್ಶಿಪ್ ಬರೋದಿಲ್ಲ.
ಅದು ಪಾಸಾಗಿ ಅದು ರಿಸಲ್ಟ್ ಬರೋಕ್ಕೇ ಈ ವರ್ಷ ಎಂಡಿಂಗ್, ಮೀನ್ಸ್ ಮಾರ್ಚ್ ಎಂಡಿಂಗ್ ಅಷ್ಟೊತ್ತಿಗೆ ಟೈಮ್ ಆಗಿಬಿಡುತ್ತೆ. ಸೊ ನೆಕ್ಸ್ಟ್ 9th ಸ್ಟ್ಯಾಂಡರ್ಡಿಗೆ ಮಗು ಹೋಗುತ್ತಲ್ಲ, ಸೊ ಆಗ ಏನು ಮಾಡಬೇಕು ಅಂತಂದರೆ ಆ ಶಾಲೆಯ ಒಂದು ಡೀಟೇಲ್ಸನ್ನು, ಅಂದರೆ ಅವರ STS number ಅದನ್ನೆಲ್ಲ ತೊಗೊಂಡು ಹೋಗ್ಬಿಟ್ಟು ಅವರು NMMS ಪೋರ್ಟಲ್ಗೆ ಹೋಗ್ಬಿಟ್ಟು ಅಲ್ಲಿ ಅವರ ಡೀಟೇಲ್ಸನ್ನು ರಿನ್ಯೂವಲ್ ಮಾಡಿಸ್ಬೇಕಾಗತ್ತೆ. ಸೊ ಅಲ್ಲಿ ಅವರೇನಾದರೂ ಅಕಸ್ಮಾತ್ ಪಾಸ್ ಆದರೂ ಸಹಿತ ಗೌರ್ಮೆಂಟ್ ಸ್ಕೂಲಲ್ಲಿ, ಏಡೆಡ್ ಸ್ಕೂಲಲ್ಲಿ ಓದಿದ್ರೆ ಮಾತ್ರ ಅವರಿಗೆ ಸ್ಕಾಲರ್ಶಿಪ್ ಬರುತ್ತೆ. ಹಾಗಿದ್ರೆ ಸ್ಕಾಲರ್ಶಿಪ್ ಎಷ್ಟು ಬರುತ್ತೆ ಅಂತ ಹೇಳೋದಾದರೆ, ಮುಂಚೆ ಒಂದು 5-6 ವರ್ಷಗಳ ಹಿಂದೆ, ಸಾರಿ, ಒಂದು 4-5 ವರ್ಷಗಳ ಹಿಂದೆ ಮಂತ್ಲಿ 500 ರೂಪಾಯಿ ಸ್ಕಾಲರ್ಶಿಪ್ ಬರ್ತಾಯಿತ್ತು 4 ವರ್ಷ. ಅಂದರೆ ಅಲ್ಲಿ ಹೆಚ್ಚು ಕಮ್ಮಿ ಎಷ್ಟಾಗ್ಬಿಡೋದು ಅಂದರೆ ಒಂದು ವರ್ಷಕ್ಕೆ 6,000ದಂತೆ 4 ವರ್ಷ ಬರ್ತಾಯಿತ್ತು. ಸೊ ಅದು ಟೋಟಲ್ ಅಷ್ಟೇ ಒಂದು 24,000 ಆಗ್ತಾಯಿತ್ತು. ಬಟ್ ಆಫ್ಟರ್ ಅಂದರೆ ಬಿಫೋರ್ ಕೋವಿಡ್ಗೂ ಒಂದು ವರ್ಷ 2 ವರ್ಷ ಹಿಂದೆ ಅನಿಸುತ್ತೆ. ಸೊ ಆವಾಗಿಂದ 1,000 ರೂಪಾಯಿ ಮಾಡಿದ್ದಾರೆ ಮಾಸಿಕವಾಗಿ. ಆದರೆ ಅದು ಮಂತ್ಲಿ ಅದು ನಿಮಗೆ ಪೇಮೆಂಟ್ ಬರಲ್ಲ, ವರ್ಷಕ್ಕೆ ಒಂದು ಸಲ ಸ್ಕಾಲರ್ಶಿಪ್ ಬರುತ್ತೆ. ಅದು ನಿಮ್ಮ ಎಜುಕೇಷನ್ಗೋಸ್ಕರನೇ ಬರುವಂಥದ್ದು. ಅಂದರೆ ಆ ಮಗು ಯಾವ ಮಗು ಆ ಸ್ಕಾಲರ್ಶಿಪ್ ಪಾಸ್ ಆಗಿರುತ್ತಲ್ಲ, ಆ ಮಗುವಿನ ಎಜುಕೇಷನ್ಗೋಸ್ಕರ ಆ ಒಂದು ಅಮೌಂಟು ಬಂದಿರುತ್ತೆ. ಸೊ ಟೋಟಲ್ ಆಗಿ ಈಗ ಅಂದರೆ ಈಗ 2023-24ನೇ ಸಾಲಿನ NMMS ಎಕ್ಸಾಮಲ್ಲಿ ಯಾರೆಲ್ಲ ಪಾಸ್ ಆಗಿರ್ತಾರೆ ಅವರಿಗೆ ಇನ್ ಟೋಟಲ್ 4 ವರ್ಷ ಸೇರಿಬಿಟ್ಟು ಟೋಟಲ್ ಬರುವಂಥ ಮೊತ್ತ ಬಂದುಬಿಟ್ಟು 48,000. ಸೊ ಇದು ಬರೀ ದುಡ್ಡಿಂದು ಅಂತ ಹೇಳೋದಲ್ಲ, ಬಟ್ ಆ ಮಗುವಿಗೆ ಎಲ್ಲ ರೀತಿಯ ಒಂದು ಜನರಲ್ ನಾಲೆಡ್ಜ್ಗಳು ಕೂಡ ಬರುತ್ತೆ. ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ಸನ್ನು ಮುಂದೆ ಅಟೆಂಡ್ ಮಾಡಬೇಕಾಗಿರುತ್ತೆ. ಅಂಥ ಸಂದರ್ಭದಲ್ಲಿ ಆ ಮಗುಗೆ ಏನಾಗ್ಬಿಡುತ್ತೆ ಅಂದರೆ ಬುದ್ಧಿಮತ್ತೆ ಏನಾಗುತ್ತೆ ಅದು ಹೆಚ್ಚಾಗುತ್ತೆ, ಅದರ ಥಿಂಕಿಂಗ್ ಎಬಿಲಿಟಿ ಹೆಚ್ಚಾಗುತ್ತೆ. ಹಾಗೆಯೇ ಅಪ್ಲಿಕೇಶನ್ ಓರಿಯೆಂಟೆಡ್ ಕ್ವೆಶನ್ಸ್ ಜಾಸ್ತಿ ಇರೋದ್ರಿಂದ ಅವ್ರು ಏನು ಮಾಡ್ತಾರೆ, ಈ ಪ್ರತಿಯೊಂದನ್ನು ಕೂಡ ಎಲ್ಲ ಕಡೆಯಿಂದನೂ ಆಲೋಚನೆ ಮಾಡಿಬಿಟ್ಟು ಅವರು ಆನ್ಸರನ್ನು ಮಾಡ್ತಾರೆ. ಸೊ ಆ ರೀತಿ ಮಾಡೋ ಎಬಿಲಿಟಿ ಇರುವಂಥದ್ದು ಅಂದರೆ ಅದು ಮಾಡೋಕ್ಕೆ ಸಾಧ್ಯ ಆಗೋದು ನಮ್ಮ ಟೀಚರ್ಸ್ ಕೈಲಿ ಮಾತ್ರ. ಮಕ್ಕಳು ಕೂಡ ಮಾಡಬಹುದು, ಬಟ್ GMATನ್ನು ಓದ್ಕೋಬೇಕು, ಸ್ಯಾಟನ್ನು ಕೂಡ ಓದ್ಕೋಬೇಕು. ಸೊ ಈಗ 4 ದಿನ ಟೈಮ್ ಉಳಿದಿದೆ. ಹಾಗಿದ್ರೆ ಬರೀ 4 ದಿನದಲ್ಲಿ ನಾನೇನು ಪ್ರಿಪೇರ್ ಆಗ್ಬೋದು ಅಂತ ಬಿಟ್ಟು ನಿಮಗೇನಾದರೂ ಡೌಟ್ ಇದ್ದರೆ ನೀವೇನು ಮಾಡೋಕ್ಕಾಗಲ್ಲ. ಯಾಕಂದರೆ ಆಲ್ರೆಡಿ ಒಂದು 90% ಈಗ ಜನ್ವರಿನಲ್ಲಿ ಬಂದಿದ್ದೀವಿ. ಈಗ NMMSಗೋಸ್ಕರ ಪಾಠ ಮಾಡಲಿಲ್ಲ ಅಂದ್ರೂ ಕೂಡ ಕಾಮನ್ನಾಗಿ ನೀವು ಕ್ಲಾಸ್ ಮಾಡೇ ಮಾಡಿರ್ತೀರ ಕ್ಲಾಸ್ಗಳಲ್ಲಿ. ಸೊ ಒಂದು 80% ಪೋರ್ಷನ್ ಅಂತೂ ಕವರ್ ಆಗಿದೆ ನಿಮ್ಮದು ಫಸ್ಟ್ ಸೆಮ್ ಆ್ಯಂಡ್ ಸೆಕೆಂಡ್ ಸೆಮ್ಮನ್ನು ಕಂಪೇರ್ ಮಾಡಿದ್ರೆ. ಸೊ ಇನ್ನೂ ಒಂದು 3-4 ದಿನದಲ್ಲಿ ನಾವು ಉಳಿದಿರೋಂಥ 20% ಕವರ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾನೇನು ಹಿಂಟ್ ಕೊಡ್ತೀನಿ ಅಂತಂದರೆ, ಡಯಾಗ್ರಾಮ್ಸ್ ಬರುತ್ತೆ ನಿಮ್ಮ ಸೈನ್ಸಿಂದ ಆಗಿರ್ಬೋದು, ಆಮೇಲೆ ಮ್ಯಾಥ್ಸಿಂದು ಫಾರ್ಮುಲಾಗಳು ನೆನಪಲ್ಲಿ ಇಟ್ಕೊಳ್ಳಿ, ಸೋಷಿಯಲಿಂದು ಡಯಾಗ್ರಾಮ್ಸ್, ಜಿಯೋಗ್ರಫಿ ಅಂತೂ ತುಂಬಾ ಲೆಂದಿ ಆಗಿದೆ, ತುಂಬಾ ದೊಡ್ಡ ಸಿಲೆಬಸ್ ಆಗಿದೆ. ಸೊ ಅವನ್ನೆಲ್ಲ ನೀವು ಸ್ವಲ್ಪ ಮೇಲೆ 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 ಓದ್ಕೊಂಡ್ರೆ ಅದು ನಿಮಗೆ ಹೆಲ್ಪ್ ಆಗ್ಬೋದು. ಸೊ ಜಸ್ಟ್ 4 ಡೇಸಲ್ಲಿ ನಿಮಗೆ ಪ್ರಿಪೇರ್ ಆಗೋಕ್ಕಾಗೋದಿಲ್ಲ, ಕಷ್ಟ ಅದು. ಆದರೆ ನೀವು ಅದನ್ನು ಟ್ರೈ ಮಾಡ್ಬೋದು. ಅಕಸ್ಮಾತ್ ನೀವು ಜೂನ್ನಿಂದನೂ ಕೂಡ ಕರೆಕ್ಟಾಗಿ ಕ್ಲಾಸ್ ಕೇಳ್ಕೊಂಬಂದ್ಬಿಟ್ಟು ಎಲ್ಲ ಕ್ವೆಶನ್ಸಿಗೂ ಆನ್ಸರ್ಸ್ ನಿಮಗೆ ಗೊತ್ತಿದೆ ಅಂತಂದಾದರೆ ನೀವು ಅದನ್ನು ಪಾಸ್ ಆಗ್ಬೋದು. ಬಟ್ ಇದು ಈ ಎಕ್ಸಾಮಿನ ಪರಿಕಲ್ಪನೆ ಅನ್ನೋದು ಈ ರೀತಿ ಇರುತ್ತೆ. ಯಾರಾದರೂ ನಮ್ಮ ಟೀಚರ್ಸು ಈ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಿಮ್ಮ ಶಾಲೆಗಳಲ್ಲಿ, ಅಂದರೆ ನಿಮ್ಮ ಶಾಲೆಗಳಲ್ಲಿ 8ನೇ ತರಗತಿ ಮಕ್ಕಳಿದ್ದಾರೆ ಅಂತಂದರೆ ನೀವು ಮುಂದಿನ ವರ್ಷ ಇದನ್ನು ನೀವು ಅಪ್ಲೈ ಮಾಡ್ಬೋದು. ಅಂದರೆ ಈಗ ಕೆಲವೊಂದು ಸ್ಕೂಲ್ಗಳಲ್ಲಿ ಪ್ರೈವೇಟ್ ಸ್ಕೂಲವರು ಅದನ್ನು ಅಪ್ಲೈ ಮಾಡೋಕ್ಕಾಗಲ್ಲ, ಯಾಕಂದರೆ ಅವ್ರಿಗೆ ಸ್ಕಾಲರ್ಶಿಪ್ ಬರೋದಿಲ್ಲ. ಬಟ್ ಏಡೆಡ್ ಸ್ಕೂಲ್ ಟೀಚರ್ಸು ಹಾಗೆಯೇ ಗೌರ್ಮೆಂಟ್ ಸ್ಕೂಲ್ ಟೀಚರ್ಸ್ ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನೀವು ನಿಮ್ಮ ಮಕ್ಕಳಿಗೆ ಮಾರ್ಚ್ ಎಂಡಿಂಗಿಂದನೇ, ಅಂದರೆ ಈಗ ಆಲ್ರೆಡಿ ಪ್ರೆಸೆಂಟ್ 7ನೇ ಕ್ಲಾಸ್ ಇರುವಂಥ ಮಕ್ಕಳಿಗೆ ನೀವೇನು ಮಾಡ್ಬೋದು ಅಂತಂದರೆ ಮಾರ್ಚಿಂದನೇ ನೀವು ಅದನ್ನು ಸ್ಟಾರ್ಟ್ ಮಾಡ್ಬೋದು. ಅಂದರೆ ನಿಮ್ಮದು SA2 exam ಆಗಿದ ತಕ್ಷಣವೇ ನೀವು ಅವರಿಗೆ 8ತಿನ ಸಿಲೆಬಸ್ಸನ್ನು ಸ್ಟಾರ್ಟ್ ಮಾಡಿಬಿಡ್ಬೇಕು. ಲೈನ್ ಬೈ ಲೈನ್ ನೀವು ಅಲ್ಲಿ ಕ್ವೆಶನ್ ಪ್ರಿಪೇರ್ ಮಾಡಬೇಕಾಗತ್ತೆ. ನಾವಂತೂ ಎಷ್ಟೊಂದು ರಿಸೋರ್ಸನ್ನು ಮಾಡಿಟ್ಟಿದ್ದೀವಿ, ಬಟ್ ನಮ್ಮ ಮಕ್ಕಳಿಗೆ ಅನ್ಯಾಯ ಆಗಬಾರ್ದು ಅಂತೇಳ್ಬಿಟ್ಟು ನಾವು ಆ ರಿಸೋರ್ಸನ್ನು ಸ್ಪ್ರೆಡ್ ಮಾಡಿಲ್ಲ. ಬಟ್ ಏನಂತಂದರೆ ಟೀಚರ್ಸ್ ಕೈಲಿದೆ ಇದು ability. So line by line ನೀವು ಪಾಯಿಂಟ್ಸನ್ನು ಮಾಡಿಕೊಂಡು ಬುಲೆಟಿನ್ಸ್ ಥರ ಮಾಡ್ಕೊಂಡ್ಬಿಟ್ಟು ಫಸ್ಟಿಂದನೂ ಟ್ರ್ಯಾಕಾಗಿ ಇಟ್ಕೊಂಡ್ರಿ ಅಂದರೆ ನಿಮ್ಮ ಸ್ಕೂಲಲ್ಲಿ 10 ಜನ ಮಕ್ಕಳು ಎಕ್ಸಾಮ್ ಬರೀತಾ ಇದ್ದಾರೆ ಅಂದರೆ ಅದರೊಳಗೆ ಮಿನಿಮಮ್ ಒಂದು 5-6 ಮೆಂಬರ್ಸ್ ಅಂತೂ ಗ್ಯಾರಂಟಿಯಾಗಿ ಪಾಸ್ ಆಗೇ ಆಗ್ತಾರೆ. ಸೊ ಹಾಗಾಗಿ ಈ ಒಂದು ವಿಡಿಯೋನ ನಾನಿವತ್ತು ಮಾಡಬೇಕು ಅಂತ ಬಿಟ್ಟು ಅಂದ್ಕೊಂಡೆ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆಯೇ ಯಾರೆಲ್ಲ NMMS ಎಕ್ಸಾಮನ್ನು ಈ ಭಾನುವಾರ ಬರೀತಾ ಇದ್ದಾರೆ ಅವ್ರಿಗೂ ಕೂಡ ಇದು ಉಪಯೋಗ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನ ನಿಮ್ಮ ಗ್ರೂಪ್ಗಳಲ್ಲಿ ಸೆಂಡ್ ಮಾಡಿ. ಸೊ that ಯಾರಿಗಾದರೂ ಇದು ಬೇಕಾಗಿದ್ದರೆ ಅವರಿಗೆ ಅನುಕೂಲ, ಮೀನ್ಸ್ ಅವರಿಗೇನಾದರೂ ಅದರ ಅವಶ್ಯಕತೆ ಇತ್ತು ಅಂತಂದರೆ ಅವರು ಇದರ ಅಂದರೆ ಇದರ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.